ಆತ್ಮೀಯ ವೀಕ್ಷಕರೇ, ಇವತ್ತು ಒಂದು ಎರಡು ವಿಚಾರದ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ನಾನು ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ನೋಡಿ, ಆ ವಿಚಾರವನ್ನು ತಿಳಿಸ್ಕೊಡೋಕ್ಕಿಂತ ಮುಂಚಿತವಾಗಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಪೇಜನ್ನು ಫಾಲೋ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಅಕೌಂಟನ್ನು ಕೂಡ ಫಾಲೋ ಮಾಡಿ. ಓಕೆ, ನೋಡಿ ಸ್ನೇಹಿತರೆ, ಇಲ್ಲಿ ಎರಡು ವಿಚಾರವನ್ನು ನಾನು ತಗೊತಾ ಇದ್ದೀನಿ. ಏನು ಎರಡು ವಿಚಾರ? ನೋಡಿ, ಕನಸಿನಲ್ಲಿ ದೇವರು ಬಂದಾಗ ಅದರಿಂದ ಆಗ್ತಕ್ಕಂಥ ಪ್ರಯೋಜನ ಏನು? ನೋಡಿ, ಇನ್ನೊಂದು, ಕನಸಿನಲ್ಲಿ ದೆವ್ವ ಬಂದಾಗ ಅಥವಾ ಯಾವುದಾದ್ರೂ ಪಿಶಾಚಿಗಳು ನಿಮ್ಮ ಕನಸಿನಲ್ಲಿ ಬಂದಾಗ ಅದರಿಂದ ಏನು ಪರಿಣಾಮ ಆಗುತ್ತೆ? ನೋಡಿ, ಎರಡು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ವೀಕ್ಷಕರೇ, ಗಮನವಿಟ್ಟು ದಯವಿಟ್ಟು ಕೇಳಿ. ನೋಡಿ ಸ್ನೇಹಿತರೆ, ಕನಸಿನಲ್ಲಿ ದೇವರು ಬಂದಾಗ ಏನಾಗುತ್ತೆ ಅದರ ಬಗ್ಗೆ ಹೇಳ್ತೀನಿ. ನೋಡಿ, ಕನಸಿನಲ್ಲಿ ದೇವರು ಬರೋದು ಅದು ಸಮೃದ್ಧಿಯ ಸಂಕೇತ, ಅದು ಶುಭ ಸಂಕೇತ. ಅಂದರೆ ನ ಅಂದರೆ ಮುಂದೆ ನೀವು ಬೆಳವಣಿಗೆ ಅಥವಾ ಮುಂದೆ ಅಭಿವೃದ್ಧಿ ಆಗೋಕ್ಕೋಸ್ಕರ ಅಥವಾ ಮುಂದೆ ಏನಾದರೂ ಈ ಥರ ಹಿಂಗಿರಬೇಕು, ಹಿಂಗೆ ಈ ಥರ ಕಾರ್ಯವನ್ನು ಮಾಡಿ, ಈ ಥರ ಹಿಂಗೆ ಮಾಡಿದರೆ ಹಿಂಗೆ ಆಗುತ್ತೆ ಅಂತ ಹೇಳಿ ಒಂದು ಸೂಚನೆ ಕೂಡ ಆಗ್ತಕ್ಕಂಥ ಒಂದು ಒಳ್ಳೆಯ ಸಂದೇಶವನ್ನು ಹೇಳ ಹೇಳೋದು ಕೂಡ ಆಗಿರ್ಬೋದು. ಒಟ್ಟು ಟೋಟಲಿ ಹೇಳ್ತೀನಿ, ಕನಸಿನಲ್ಲಿ ದೇವರು ಬರೋದು ಶುಭದ ಸಂಕೇತ, ಅದೊಂದು ಗಮನ ಇಟ್ಟುಕೊಳ್ಳಿ. ಇದರಿಂದ ಏನು ಪರಿಣಾಮ ಇಲ್ಲ, ಅದು ಯಾವ ದೇವರಾದರೂ ಬರಲಿ. ಮತ್ತು ಇನ್ನೊಂದು, ದೆವ್ವಗಳು ಕನಸಿನಲ್ಲಿ ಬಂದಾಗ ಅಥವಾ ಬೇರೆ ಯಾವುದೋ ಒಂದು ಆತ್ಮಗಳು ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮನ್ನು ಮಾತಾಡಿಸುವ ಒಂದು ಸಮಯ ಬಂದಲ್ಲಿ ನಿಮ್ಮ ನಿಮಗೆ ಆ ಅನುಭವ ಆಗಿದ್ದರೆ, ಅನುಭವ ಆಗಿರೋರಿಗೆ ಮಾತ್ರ ಗೊತ್ತಾಗುತ್ತೆ ಇದು. ನೋಡಿ, ಸುಮ್ಮನೆ ಎಲ್ಲರಿಗೂ ಇದು ಅನುಭವ ಆಗಲ್ಲ, ಅನುಭವ ಅಂದರೆ ಬಂದಿರೋರಿಗೆ ಮಾತ್ರ ಅನುಭವ ಗೊತ್ತಾಗುತ್ತೆ. ನೋಡಿ, ಒಂದು ತಿಳ್ಕೊಳ್ಳಿ, ಆ್ಯಕ್ಚುಲಿ ನಾನು ಹೇಳ್ತೀನಿ, ಕನಸಿಗೆ ದೆವ್ವಗಳು ಬರಬಾರ್ದು, ಅದು ಒಳ್ಳೆಯ ಸಂಕೇತ ಅಲ್ಲ, ಅಶುಭ ಸಂಕೇತ. ಅದೊಂದು ನೆನಪಿಟ್ಕೊಳ್ಳಿ, ಬರಬಾರ್ದು. ಅಕಸ್ಮಾತ್ ಬಂದಿದ್ದಾರೆ ನಿಮ್ಮ ಹತ್ರ, ಅವರು ಏನೋ ಒಂದು ಹೇಳ್ತಾ ಇದ್ದಾರೆ, ಯಾವುದೋ ಒಂದು ಹೊಸ ಬಿಳಿ ಬಟ್ಟೆಯ ಉಡುಪನ್ನು ಧರಿಸಿ ನಿಮ್ಮ ಹತ್ರ ಬಂದು ಏನೋ ಏನೋ ಮಾತಾಡ್ತಾ ಇದ್ದಾರೆ ಅಂದಾಗ ಗಮನ ಇಟ್ಟು ಸ್ನೇಹ ತಿಳ್ಕೊಳ್ಳಿ ಸ್ನೇಹಿತರೆ, ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ. ಮತ್ತು ಅವರು ಇನ್ನೊಂದು ತಿಳ್ಕೊಳ್ಳಿ, ಎಲ್ಲರಿಗೂ ಕನಸಿನಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮನೆಯಲ್ಲಿ ಯಾರಾದರೂ ಅವರಿಗೆ ತುಂಬ ಇಷ್ಟ ಆಗಿದ್ರೆ, ಅಂದರೆ ಯಾರು ಸತ್ತೋಗಿರ್ತಾರಲ್ಲ ನಿಮ್ಮ ಮನೆಯಲ್ಲಿ, ಯಾರಾದರೂ ಹಿರಿಯರು ಅಥವಾ ಯಾರಾದರೂ ಒಂದು ಚಿಕ್ಕ ಒಂದು ಚಿಕ್ಕ ವಯಸ್ಸಿನಲ್ಲಿ ಅಥವಾ ಮಧ್ಯಮ ವರ್ಗದಲ್ಲಿ ಸತ್ತೋಗಿರ್ತಾರೆ ಇರ್ತಾರಲ್ವ, ಅವರು ಏನಾದರೂ ನಿಮ್ಮ ಮನೆಯಲ್ಲಿ ಯಾರ ಏನೋ ಯಾರ ಬಗ್ಗೆ ಆದರೂ ತುಂಬ ಇಷ್ಟಪಡ್ತಾ ಇರ್ತಾರೆ, ಅಂದರೆ ಅವ್ರ ಬಗ್ಗೆನೇ ತುಂಬ ಕಾಳಜಿ ವಹಿಸಿ ಏನೋ ಒಂದು ನುಡಿ ಮಧ್ಯದಲ್ಲಿ ಯಾವುದೋ ಒಂದು ಅಪಘಾತದಲ್ಲಿ ಅಥವಾ ಯಾವುದೋ ಒಂದು ಹೋಗ್ತಕ್ಕಂಥ ದಾರಿ ಮಧ್ಯದಲ್ಲಿ ಏನೋ ಒಂದು ಅನಾಹುತ ಆಗ್ಬಿಟ್ಟು ಅಥವಾ ಏನೋ ಒಂದು ಹೃದಯಾಘಾತ ಆಗಿಬಿಟ್ಟು ಅಥವಾ ಇನ್ನೂ ಯಾವುದೋ ಒಂದು ಭೀಕರ ಕಾಯಿಲೆಗಳಿಂದಾಗಿ ಅವರು ಸತ್ತು ಹೋಗ್ಬಿಡ್ತಾರೆ. ನೋಡಿ, ಆ ಸತ್ತೋದರು ನೀವು ಹೋಗಿ ಅಂತ್ಯ ಸಂಸ್ಕಾರ ಮಾಡಿ ಬಂದರೂ ಕೂಡ ಅವರು ನಿಮ್ಮನ್ನು ಬಿಟ್ಟು ಅಗಲಲ್ಲ. ಇದನ್ನು ತಿಳ್ಕೊಳ್ಳಿ ಸ್ನೇಹಿತರೆ.
ಯಾಕೆ ಅಗಲಲ್ಲ? ಅವರ ಅವರ ಆತ್ಮಗಳು ನೋಡಿ, ಅವರ ದೇಹ ಒಂದು ಆ ಭೂಮಿಯಲ್ಲಿ ಶವ ಆಗಿರ್ಬೋದು, ಬಟ್ ಅವರ ಆತ್ಮ ಸತ್ತೋಗಿರಲ್ಲ. ನೋಡಿ, ಅವರ ಆತ್ಮಗಳೇನು ಮಾಡ್ತಾರೆ, ಯಾರು ಅವರು ನಿಮ್ಮ ಮನೆಯಲ್ಲಿ ತುಂಬ ಇಷ್ಟಪಡ್ತಿರ್ತಾರಲ್ಲ ಅವ್ರ ಮೇಲೆ ಬರ್ತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ನಿಜ. ಇದು ನೂರಕ್ಕೆ ನೂರು ಸತ್ಯವಾಗಿರ್ತಕ್ಕಂಥ ಮಾತಿದು. ಅವ್ರ ಮೇಲೆ ಬರ್ತಾರೆ ಅಂದರೆ ಅವರು ಅವರು ಅವರನ್ನು ಕನಸಿನಲ್ಲಿ ಬರ ಬರತಕ್ಕಂಥ ಪಾಯಿಂಟು ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್ ಇದು ನಾನು ಹೇಳ್ತಕ್ಕಂಥದ್ದು. ಯಾಕಂದರೆ ಅವರು ಆತ್ಮ ಆ ಒಂದು ಮಗುವಿನ ಮೇಲೆ ಅಥವಾ ಆ ಆ ಒಂದು ಮನುಷ್ಯನ ಮೇಲೆ ಭಾಳ ಒಂದು ಇಷ್ಟವನ್ನು ಪಟ್ಟಿರುತ್ತೆ. ಯಾಕಂದರೆ ಅವ್ರಿಗೇನೋ ತಿಳಿಸ್ಬೇಕು, ಅವ್ರಿಗೆ ಒಂದು ಏನೋ ಹೇಳಬೇಕು, ಅವರಿಂದ ನಾವೇನೋ ತಿಳ್ಕೊಬೇಕು. ನೋಡಿ, ಈ ಒಂದು ವಿಚಾರ ಇರುತ್ತೆ ಅವರಲ್ಲಿ. ಒಂದೇ ಹೇಳ್ತೀನಿ ತಿಳ್ಕೊಳ್ಳಿ ಸ್ನೇಹಿತರೆ, ಆ ಥರ ಬರಬಾರ್ದು. ನಾನು ಒಂದೇ ಹೇಳ್ತೀನಿ, ಅದಕ್ಕೊಂದು ಸುಲಭ ಮಾರ್ಗ ಕೂಡ ಹೇಳ್ತಾಯಿದ್ದೀನಿ. ಒಂದು ವೇಳೆ ನಿಮ್ಮ ಮನೆ ಮನೆಗಳಲ್ಲಿ ಯಾರಿಗಾದರೂ ಆ ಥರ ಅನುಭವ ಆಗಿದ್ದರೆ ಒಂದೇ ಹೇಳ್ತೀನಿ ಕೇಳಿ, ಇದಕ್ಕೆ ಪರಿಹಾರ ಕೂಡ ಇದೆ. ಇದಕ್ಕೆ ಏನು ಪರಿಹಾರಪ್ಪ ಅಂದರೆ, ಸಾಂಪ್ರದಾಯಿಕವಾಗಿ ಒಂದು ಬ್ರಾಹ್ಮಣರ ಒಂದು ಪೂಜೆಯನ್ನು ನೀವು ಮಾಡಿಸ್ಬೇಕಾಗುತ್ತೆ. ಮತ್ತು ಇನ್ನೊಂದು ಶ್ರೀಮನ್ ನಾರಾಯಣನಿಗೆ ಒಂದು ಬಲಿಯನ್ನು ಕೊಡುವುದರ ಮುಖಾಂತರ, ಇನ್ನೊಂದು ಕೂಡ ನಮ್ಮ ಕರ್ನಾಟಕದಲ್ಲಿ ಕೂಡ ಮಾಡ್ತಾರೆ ಪೂಜೆಯನ್ನು. ಶ್ರೀರಂಗಪಟ್ಟಣ ಅಂತ ಕೇಳಿದ್ರಲ್ಲ, ಅಲ್ಲಿ ಕೂಡ ಈ ಕಾರ್ಯವನ್ನು ಮಾಡ್ತಾರೆ. ಅಲ್ಲಿ ಹೋಗಿ ವಿಶೇಷ ಪೂಜೆಗಳನ್ನು ಮಾಡಿಸೋದ್ರಿಂದ ಈ ಯಾವುದೇ ಥರ ನಿಮಗೆ ಕನಸಿನಲ್ಲಿ ಸತ್ತವರ ಒಂದು ಯಾವುದೇ ಆಗಿರಲಿ, ಪ್ರತಿಬಿಂಬಗಳಾಗಿರಲಿ, ಅವ್ರ ಕನಸಿಗೆ ಬರೋದಾಗಿರಲಿ, ಎಲ್ಲವನ್ನು ಅಲ್ಲಿ ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ತಾರೆ. ಮತ್ತು ಇನ್ನೊಂದು ಕೂಡ ಸ್ಥಳದಲ್ಲಿ ಕೂಡ ಮಾಡ್ತಾರೆ. ಗೋಕರ್ಣ ಅಂತ ಪ್ಲೇಸ್ ಕೇಳಿದ್ರಲ್ಲ, ಅಲ್ಲಿ ಕೂಡ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆ ಕಾರ್ಯಕ್ರಮಗಳನ್ನು ಈ ಈ ಇದರ ಸಲುವಾಗಿ ಕೂಡ ಅಲ್ಲಿ ವಿಶೇಷ ಒಂದು ಪೂಜೆಯನ್ನು ಮಾಡಿ ನಿಮಗೆ ಅದನ್ನು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಕ್ಲಿಯರ್ ಮಾಡ್ತಾರೆ. ನೋಡಿ, ಅಲ್ಲಿ ಕೂಡ ನೀವು ಸಂಪರ್ಕಿಸ್ಬೋದು. ನೋಡಿ, ಇದೊಂದು ಗಮನ ಇಟ್ಕೊಳ್ಳಿ ಸ್ನೇಹಿತರೆ, ದೇವರು ಬರೋದ್ರಿಂದ ಶುಭದ ಸಂಕೇತ. ನಾವು ಅಂದರೆ ಏನೋ ಒಂದು ಅಭಿವೃದ್ಧಿ ಆಗ್ತಾಯಿದ್ದೀವಿ, ನಾವು ಮುಂದೆ ನಾವು ಯಶಸ್ಸನ್ನು ಕೂಡ ಕೂಡ ಕಾಣ್ತೀವಿ ಅಂತೇಳಿ ದೇವರು ಶುಭ ಸೂಚನೆಯನ್ನು ಕೊಡ್ತಾರೆ. ಬಟ್ ಸತ್ತವರು ಕನಸಿನಲ್ಲಿ ಬಂದರೆ ಅದು ಒಳ್ಳೆಯದಲ್ಲ, ಅಶುಭದ ಸಂಕೇತ. ನೆನಪಿರಲಿ, ದೇವರಿಗೂ ಮತ್ತು ಸತ್ತ ಹೆಣಕ್ಕೂ ಇರ್ತಕ್ಕಂಥ ಒಂದು ವ್ಯತ್ಯಾಸ ಒಂದು ತಿಳ್ಕೊಳ್ಳಿ. ಲಾಸ್ಟಿಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈ ನಾನು ಹೇಳಿರ್ತಕ್ಕಂಥ ಒಂದು ಪರಿಹಾರ ಮಾರ್ಗ ಹೋಗ್ರಿ, ಡೈರೆಕ್ಟಾಗಿ ಹೋಗ್ಬಿಡ್ರಿ. ಗೋ ಅಂದರೆ ಗೋಕರ್ಣ ಒಂದು ದೇವಸ್ಥಾನದಲ್ಲಿ ಈ ಇಂಥವಕ್ಕೆ ಸತ್ತವರ ಒಂದು ಕನಸಿನಲ್ಲಿ ಏನಾದರೂ ಬಂದರೆ ಅದಕ್ಕೆ ಪರಿಹಾರ ಸಂಪೂರ್ಣವಾಗಿ ಮಾಡಿಕೊಡ್ತಾರೆ. ಮತ್ತು ಇನ್ನೊಂದು ಕೂಡ ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ಕೂಡ ಕಾರ್ಯವನ್ನು ಮಾಡಿಕೊಡ್ತಾರೆ ನಿಮಗೆ. ಅಲ್ಲಿ ಹೋಗಿ ನೀವು ಹೋಗ್ರಿ, ಅಲ್ಲಿ ಕಾರ್ಯವನ್ನು ನೀವು ಮುಗಿಸ್ಕೊಳ್ಳಿ. ನೋಡಿ, ಆದಷ್ಟು ಹೇಳ್ತೀನಿ ಸ್ನೇಹಿತರೆ, ಈ ಈ ಥರ ಏನಾದರೂ ಆಗಿದ್ದಲ್ಲಿ ಸುಮ್ಮನೆ ನೀವು ಮನೆಗೆ ಇರಬೇಡಿ. ನೋಡಿ, ಬಂದ ತಕ್ಷಣ ಇದ್ರ ಬಗ್ಗೆ ನೀವು ಅವಲೋಕನ ಮಾಡಬೇಕು, ಪ್ರಾಯೋಗಿಕವಾಗಿ ಥಿಂಕ್ ಮಾಡಬೇಕು. ನೀವು ಎಲ್ಲಿ ಹೋದರೆ ಇದು ಪರಿಹಾರ ಆಗುತ್ತೆ ಅಂತೇಳಿ ಆದಷ್ಟು ಬೇಗ ನೀವು ತಗೋಬೇಕಾಗತ್ತೆ. ಹಂಗೆ ಬಿಟ್ಟರೆ ನಿಮ್ಮ ಮನೆಗಳು ಮನೆಗಳು ಏಳಿಗೆ ಆಗಲ್ಲ. ಪದೇ ಪದೇ ಕನಸಿನಲ್ಲಿ ಬಂದರೆ ಮನೆ ಏಳಿಗೆ ಆಗಲ್ಲ. ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಒಂದೇ ಪಟ್ಟೆ ಕುಂಠಿತ, ಡೈರೆಕ್ಟ್ ಕುಂಠಿತ ಆಗುತ್ತೆ. ನೋಡಿ, ನೂರಕ್ಕೆ ನೂರು ಇದು ಹಂಡ್ರೆಡ್ ಪರ್ಸೆಂಟ್ ಇದು ನೂರಕ್ಕೆ ನೂರು ಹೇಳ್ತಾ ಇದ್ದೀನಿ. ಆರ್ಥಿಕ ಪರಿಸ್ಥಿತಿ ಕುಂಠಿತವಾಗುತ್ತೆ, ಮನೆ ಏಳಿಗೆ ಆಗಲ್ಲ, ಮತ್ತು ಸಮೃದ್ಧಿ ಮನೆ ಆಗೋದಿಲ್ಲ. ನೀವು ಹೋಗಿ ಪರಿಹಾರ ಮಾಡ್ಕೊಂಬಂದಾಗ ಮಾತ್ರ ನಿಮ್ಮ ಮನೆಯ ಅಭಿವೃದ್ಧಿ ಆಗುತ್ತೆ ಅಂತ ತಿಳ್ಕೊಳ್ಳಿ. ಓಕೆ, ಈ ವಿಡಿಯೋವನ್ನು ನಿಮ್ಮ ಆತ್ಮೀಯ ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಓಂ ನಮಃ ಶಿವಾಯ.